A1tvnews chintamani ವೀಕ್ಷಕರಿಗೆ ಸ್ವಾಗತ. ವಕ್ಫ್ ಬೋರ್ಡ್ ವಿವಾದಿತ ಸ್ಥಳಕ್ಕೆ ನುಗ್ಗಿದ ಮಾಜಿ ಎಂಪಿ ಹಾಗೂ ಎಂಎಲ್ಸಿ, ಮಾಜಿ ಸಂಸದ ಮುನಿಸ್ವಾಮಿ ಹಾಗೂ ಪೊಲೀಸರ ನಡುವೆ ಮಾತಿನ ಸಮರ. ಹೌದು ವೀಕ್ಷಕರೇ, ಚಿಂತಾಮಣಿ ನಗರದ ವಾರ್ಡ್ ನಂಬರ್ 31ರ ತಿಮ್ಮಸಂದ್ರದಲ್ಲಿನ ಸರ್ವೆ ನಂಬರ್ 13/1, 13/3 ಮತ್ತು 20ರಲ್ಲಿ ವಕ್ಫ್ ಆಸ್ತಿ ಬಗ್ಗೆ ಹೈಕೋರ್ಟ್ ನ್ಯಾಯಾಲಯದಲ್ಲಿ ಪ್ರಕರಣ ನಡೆಯುತ್ತಿದ್ದು, ಇಂದು ಆ ವಿವಾದಿತ ಸ್ಥಳಕ್ಕೆ ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಕೋಲಾರ ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದರಾದ ಎಸ್ ಮುನಿಸ್ವಾಮಿ, ಎಂಎಲ್ಸಿ ವೈ ನಾರಾಯಣಸ್ವಾಮಿ, ಬಿಜೆಪಿ ಮುಖಂಡರಾದ ಗೋಪಿ ಭೇಟಿ ನೀಡಿ ರೈತರಿಂದ ಅಹವಾಲು ಸ್ವೀಕರಿಸಿದರು. ಮಾಧ್ಯಮದವರೊಂದಿಗೆ ಛಲವಾದಿ ನಾರಾಯಣಸ್ವಾಮಿ ಮಾತನಾಡುತ್ತಿದ್ದ ವೇಳೆ ವಿವಾದಿತ ಜಮೀನಿಗೆ ರೈತರು ನುಗ್ಗಲು ಪ್ರಯತ್ನಿಸಿದಾಗ ಪೊಲೀಸರು ರೈತರನ್ನ ವಿವಾದಿತ ಜಮೀನಿನಿಂದ ಹೊರಹಾಕಲು ಮುಂದಾಗುತ್ತಿದ್ದ ವೇಳೆ ಮಧ್ಯಪ್ರವೇಶಿಸಿದ ಕೋಲಾರ ಲೋಕಸಭಾ ಕ್ಷೇತ್ರದ ಸಂಸದ ಎಸ್ ಮುನಿಸ್ವಾಮಿ ಪೊಲೀಸರ ಮೇಲೆ ಗರಂ ಆಗಿ ಜಮೀನು ಪ್ರಕರಣ ನ್ಯಾಯಾಲಯದಲ್ಲಿ ಇದ್ದಾಗ ಸಾಹೇಬ್ರು ಬಂದು ವಕ್ಫ್ ಆಸ್ತಿ ಎಂದು ನಾಮಫಲಕ ಹಾಕಿದಾಗ ನೀವು ಕಣ್ಮುಚ್ಚಿ ಕುಳಿತಿದ್ರಾ? ಸ್ಥಳದಲ್ಲಿ ಗುನ್ನಹಳ್ಳಿ ರಾಮಯ್ಯ, ನಾರಾಯಣಪ್ಪ ಮತ್ತಿತರ ಸಮಾಧಿಗಳು ಹಾಗೂ ಅಶ್ವತ್ಥಕಟ್ಟೆ ನಾಗರಕಲ್ಲು ಇದ್ದು ಇಂತಹ ಜಮೀನು ವಕ್ಫ್ ಆಸ್ತಿ ಎಂದು ಹೇಳಲು ನಾಚಿಕೆ ಆಗುವುದಿಲ್ಲವೇ ಎಂದು ಕೆಂಡಾಮಂಡಲರಾದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಛಲವಾದಿ ನಾರಾಯಣಸ್ವಾಮಿ, ಇಡೀ ರಾಜ್ಯದಲ್ಲಿಯೇ ಒಂದು ಗೊಂದಲದ ವಾತಾವರಣ ಉಂಟಾಗಿದೆ. ನೂರಾರು ವರ್ಷಗಳಿಂದ ರೈತರು ಜಮೀನಿನಲ್ಲಿ ಬೆಳೆ ಬೆಳೆದುಕೊಂಡು ಜೀವನ ಮಾಡಿಕೊಂಡಿದ್ದು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ರಾತ್ರೋರಾತ್ರಿ ಅಧಿಕಾರಿಗಳು ರೈತರ ಜಮೀನುಗಳನ್ನು ವಕ್ಫ್ ಆಸ್ತಿ ಎಂದು ಪರಿವರ್ತನೆ ಮಾಡಿದ್ದಾರೆ ಎಂದು ಹೇಳಿದ ಅವರು, ರಾಜ್ಯದಲ್ಲಿ ರೈತರ ಜಮೀನುಗಳನ್ನು ಉಳಿಸಲು ಬಿಜೆಪಿ ಪಕ್ಷ 3 ತಂಡಗಳನ್ನು ರಚನೆ ಮಾಡಿದ್ದು, ಇಡೀ ರಾಜ್ಯ ರೈತರ ಪರ ಸುತ್ತಾಡಿ ರೈತರಿಗೆ ನ್ಯಾಯ ಕೊಡಿಸಲು ಹೋರಾಟ ಮಾಡುತ್ತಿದ್ದೇವೆ ಎಂದು ಹೇಳಿದರು. ಈಗ ಸದನ ಆರಂಭಗೊಳ್ಳುತ್ತಿದ್ದು, ಸದನದಲ್ಲಿ ರೈತರ ಜಮೀನು ರೈತರಿಗೆ ಕೊಡಿಸಲು ಧ್ವನಿ ಎತ್ತುತ್ತೇವೆ ಎಂದು ವಿವರಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಕಾರ್ಯಕರ್ತರು, ಸ್ಥಳೀಯ ರೈತರು ಉಪಸ್ಥಿತರಿದ್ದರು.
ಆ ಶೆಡ್ ಯಾವಾಗ ಕಟ್ಟಿದ್ದು? ಶೆಡ್ ಯಾವತ್ತು ಕಟ್ಟಿದ್ದು?
ಅದು ಪೊಲೀಸ್ ಇನ್ಫಾರ್ಮೇಶನ್ ಏನಿಲ್ಲ.
ಹೆಂಗ್ ಕಟ್ಟಿದ್ರ? ಶೆಡ್ ಹೆಂಗ್ ಕಟ್ಟಿದ್ರು ಹೇಳಿ?
ಪೊಲೀಸ್ ಇನ್ಫಾರ್ಮೇಶನ್
ಅರ್ಥ ಆಯ್ತಾ? ಒಂದ್ ನಿಮಿಷ, ಹೆಂಗ್ ಕಟ್ಟಿದ್ರು ಹೇಳಿ? ಅಲ್ಲ, ಭಾರತ ದೇಶ ಹಿಂದೂಸ್ತಾನ ಇದು, ಅರ್ಥ ಆಯ್ತಾ?
ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್, ಬನ್ನಿ.
ಏನು ನಿಮ್ಮ ಮಂತ್ರಿಗಳಿಗೆ ಅವರೇ ಬೇಕಾದ್ರೆ ತಗೊಂಡೋಗಿ ಮಸೀದಿನಾಗ ಸೇರ್ಕೊಂಡ್ ಬೇಕಾದ್ರೆ ಕನ್ವರ್ಟ್ ಆಗೋಗ್ಲಿ, ಅರ್ಥ ಆಯ್ತಾ? ನಮ್ ಜಮೀನಿದು, ಒಲಿರಿದ್ದಾರೆ, ರೆಡ್ಡಿಗರಿದ್ದಾರೆ, ಇನ್ನೊಬ್ರೆಲ್ಲ ಇದ್ದಾರೆ, ಅವ್ರದ್ದು ಜಮೀನು, ಅರ್ಥ ಆಯ್ತಾ?
ಅವ್ರ ಹತ್ರ ಕೊಂಡ್ಕೊಂಡಿರೋ ಜಮೀನು ನಾವು.
ಏನೋ ಕೊಂಡ್ಕೊಂಡಿರೋ ಜಮೀನು ಪುಕ್ಸಟ್ಟೆಗೆ ಏನು ಬಂದಿಲ್ಲ, ಅರ್ಥ ಆಯ್ತಾ?
ಮಾರಿರೋದೇ ಸಾಹೇಬ್ರು.
ಮಾರಿರೋ ಸಾಹೇಬ್ ಹೋಗಿ ಅವ್ರನ್ನ ಕೇಳಕ್ ಹೇಳಿ. ಅದ್ ಬಿಟ್ಬಿಟ್ಟು ಬಂದ ರೈತರನ್ನ ನೀವು ಒಕ್ಲಿರ್ಸೋದು.
ಅರ್ಥ ಆಯ್ತಾ?
ಟ್ರ್ಯಾಕ್ಟರ್ ಹಾಕಿದ್ದೀಯಾ ನೀನು? ಶೆಡ್ಡಾಗ ನೀನು ಇದ್ ಮಾಡ್ಕೋ, ಶೆಡ್ ಟ್ರ್ಯಾಕ್ಟರ್.
ಅರ್ಥ ಆಯ್ತಾ? ಸರಿ ಇಲ್ಲ ಇದು. ಅರ್ಥ ಆಯ್ತಾ? ರೈತರಿಗೆ ಗೇಟ್ ಹಾಕ್ತೀರಿ ನೀವು. ರೈತರಿಗೆ ರಿಮೂವ್ ಮಾಡ್ರಿ. ಅರ್ಥ ಆಯ್ತಾ? ಅರ್ಥ ಆಯ್ತಾ? ರಿಮೂವ್ ಮಾಡ್ರಿ. ಅರ್ಥ ಆಯ್ತಾ? ರೈತರಿಗೆ ಬಂದಂಗೆಲ್ಲ ಆಡಕ್. ಅರ್ಥ ಆಯ್ತಾ? ಏನಂತ ತಿಳ್ಕೊಂಡಿದೀರಿ? ರೈತರನ್ ಕಳ್ರ ನೀನ್ ಅಲ್ರ ನೀನು ನೀನ್ ಹೋಗಿ ಜಮೀರ್ ಅಹ್ಮದ್ಕ ಅವನ್ ಗ್ರೂಪ್ ಹಾಕು. ರೈತರು ಅವರು. ಅರ್ಥ ಆಯ್ತಾ? ಅರ್ಥ ಆಯ್ತು. ಏನ್ ಕಾನೂನು? ಯಾವ ಕಟ್ಟ ಕೇಳಿದ್ ಅದನ್ನ? ಯಾರು ಕಟ್ಟ ಕೇಳಿದ್ರ ಹೇಳಿ? ಹೆಂಗ್ ಬಗೆಹರಿಸಿದ್ರೆ ರೈತರ ಮಕ್ಳು ಅಂತೇಳಿ.
ಸರ್, ಬನ್ನಿ ಸರ್, ಪ್ಲೀಸ್ ಸರ್, ಬನ್ನಿ
ಇದು ಯಾರು? ಯಾರು ಇದು? ಯಾರು ಇದ್ಯಾರು?
ಸರ್, ಬನ್ನಿ ಸರ್.
ಸಾಹೇಬ್ರು ಹಾಕಿದ್ರ ಇದು?
ಸರ್ ಸರ್ ಸರ್, ಇಲ್ಲಿ ಕೋರ್ಟ್ ಅಲ್ಲಿ ಇದೆ, ಬನ್ನಿ sir.
ಸಾಹೇಬ್ರು ಹಾಕಿದ್ರ ಇದು? Ashwath ಕಟ್ಟೆ ಸಾಹೇಬ್ರು ಹಾಕಿದ್ರ?
Sir sir, ಒಂದ್ ಸೆಕೆಂಡ್ sir.
Munreddy ಸತ್ತಾಗಿರೋದು ಯಾರು?
Sir sir sir, ಒಂದ್ second sir.
ಸಾಹೇಬ್ರ ತಾತನ, ಅವ್ರಪ್ಪನ, ಅವ್ರಪ್ಪ ಯಾರು?
Sir sir sir, ಒಂದ್ ಸೆಕೆಂಡ್ ಕೇಳಿ ಸರ್.
ಯಾರು? ಸತ್ತಾರ್ ಸಾಬ್ ಹತ್ರ 1962 ಅಂತ ತಗೊಂಡಿರ್ತಾನೆ ಜಮೀನು.
ಸರ್ ಸರ್, ಒಂದ್ ಸೆಕೆಂಡ್ ಕೇಳಿ ಸರ್.
ಅಲ್ಲ, ಇವಾಗ ಎಲ್ಲಿ ಇವ್ರು ನಿಮ್ಮನ್ನ ಹಾಕಿದಾರ ಇಲ್ಲಿ?
ಹಾ,
ಈಗ ಒಂದ್
ಅಲ್ಲ,
ಇಲ್ಲಿ ಸರ್,
ನಿಮಿಷ,
ಇಲ್ಲಿ ಏನಾರ
ಒಂದೇ ಒಂದು ಬನ್ನಿ ಸರ್.
ಈಗ ರೈತರಿಗೆ
ಹಾಕಿದಾರಾ? ಇಲ್ಲಿ ಇಲ್ಲೇನಿಲ್ಲಲ್ಲ.
ಸರ್ ಸರ್, ಇಲ್ಲಿ ಕೋರ್ಟಲ್ಲಿ ಇದ್ದಾಗ ಸ್ವಲ್ಪ ಬನ್ನಿ ಸರ್,
ರೈತರು ರೈತರು ಶಿವರಾಜ್ ಒಂದ್ ನಿಮಿಷ, ಒಂದ್ ನಿಮಿಷ.
ಅಲ್ಲ ಸರ್, ಇವಾಗ ನಿಮ್ಮನ್ನ ಇವಾಗ ನಿಮ್ಮನ್ನ ಹಾಕಿ
ರೈತರು ಏನ್ ಕಾನೂನು?
ಹೊರಗೆ ಬನ್ನಿ ದಯವಿಟ್ಟು.
ರೈತರು ಇಲ್ಲಿ ಬೆಳೆ ಹಾಕಿದ್ರು,
ಏಯ್,
ಒಳ್ಳೆ ಕಳ್ಳರ ತರ ನೋಡಿದ್ರೆ ಹೌದಪ್ಪ, ಯಾರ ಹೆಸರಲ್ಲಿ?
ಅವ್ರ ಹೆಸರು, we are not authorised persons.
ಯಾರ ಹೆಸರಲ್ಲಿ ಇದೆಯಲ್ಲ?
ಬನ್ನಿ ಸರ್, ದಯವಿಟ್ಟು ಬನ್ನಿ ಸರ್.
ಅರ್ಥ ಆಯ್ತಾ? ಯಾರ ಹೆಸರಲ್ಲಿ ಇದೆ?
ಸರ್ ಬನ್ನಿ ಸರ್.
RTC ಯಾರ ಹೆಸರಲ್ಲಿ ಇದೆ?
ಸರ್ ಸರ್ ಬನ್ನಿ ಸರ್ ಇಲ್ಲಿ.
RTC ಯಾರ ಹೆಸರಲ್ಲಿ ಇದೆ?
ಸರ್ ಇಲ್ಲಿ ಬನ್ನಿ ಸರ್ ಇಲ್ಲಿ. ಸರ್ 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 ಬನ್ನಿ ಸರ್.
ಅರ್ಥ ಆಯ್ತಾ? ಅರ್ಥ ಆಯ್ತಾ? ಕಾಲಂ ನಂಬರ್ 9 ಮತ್ತೆ 11ರಲ್ಲಿ ಇರ್ತಕ್ಕಂಥದ್ದು ಅದನ್ನ ನಾನು ರಿಮೂವ್ ಮಾಡ್ತೀರಿ ತಾತ್ಕಾಲಿಕ, ಅದು ಅದನ್ನೆಲ್ಲ ನಾವು ವಾಪಸ್ ತಗಂತೀರಿ ಅಂತ ಹೇಳಿದಾದ್ಮೇಲೆ ಒರಿಜಿನಲ್ ಓನರ್ಸ್ ಯಾರು? ಇವರೇ ತಾನೆ.
ಏ, మీరు దున్కా ఉండండి అప్ప, వాళ్ళు దున్కేనే జమీన్ ఏమయ్యలే.
ಅರ್ಥ ಆಯ್ತಾ? ಅವ್ರು ಉತ್ಕೊಂಡ್ ಬಿತ್ಕೊಂತ ಇರ್ತಾರೆ ಬಿಡಿ, ಅವ್ರು ಉತ್ಕೊಂಡ್ ಬಿತ್ಕೊಂತ ಇರ್ತಾರೆ ಬಿಡಿ, ಅವ್ರು ಉತ್ಕೊಂಡ್ ಬಿತ್ಕೊಂತ ಇರ್ತಾರೆ ಬಿಡಿ. ಆ ಶೆಡ್ ಯಾವಾಗ ಕಟ್ಟಿದ್ದು? ಶೆಡ್ ಯಾವತ್ತು ಕಟ್ಟಿದ್ದು?
ಅದು ಪೊಲೀಸ್ ಇನ್ಫಾರ್ಮೇಶನ್ ಏನಿಲ್ಲ,
ಹೆಂಗ್ ಕಟ್ಟಿದ್ರ? ಶೆಡ್ ಹೆಂಗ್ ಕಟ್ಟಿದ್ರು ಹೇಳಿ?
ಪೊಲೀಸ್ ಇನ್ಫಾರ್ಮೇಶನ್ ಇಲ್ದಿರ ಕಟ್ಟಿದ್ದಾರೆ.
ಅರ್ಥ ಆಯ್ತಾ? ಒಂದ್ ನಿಮಿಷ, ಹೆಂಗ್ ಕಟ್ಟಿದ್ರು ಹೇಳಿ? ಅಲ್ಲ, ಭಾರತ ದೇಶ ಹಿಂದೂಸ್ತಾನ ಇದು.
ಸರ್ ಆಯ್ತು, ಬನ್ನಿ ಸರ್, ತಾವು ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್,
ಅರ್ಥ ಆಯ್ತಾ? ಏನು ನಿಮ್ಮ ಮಂತ್ರಿಗಳಿಗೆ ಅವರೇ ಬೇಕಾದ್ರೆ ತಗೊಂಡೋಗಿ ಮಸೀದಿನಾಗ ಸೇರ್ಕೊಂಡ್ ಬೇಕಾದ್ರೆ ಕನ್ವರ್ಟ್ ಆಗೋಗ್ಲಿ. ಅರ್ಥ ಆಯ್ತಾ? ನಮ್ ಜಮೀನಿದು. ಒಲಿರಿದ್ದಾರೆ, ರೆಡ್ಡಿಗರಿದ್ದಾರೆ, ಇನ್ನೊಬ್ರೆಲ್ಲ ಇದ್ದಾರೆ, ಅವ್ರದ್ದು ಜಮೀನು. ಅರ್ಥ ಆಯ್ತಾ?
ಅವ್ರ ಹತ್ರ ಕೊಂಡ್ಕೊಂಡಿರೋ ಜಮೀನು ನಾವು.
ಏನೋ ಕೊಂಡ್ಕೊಂಡಿರೋ ಜಮೀನು ಪುಕ್ಸಟೆಗೆ ಏನು ಬಂದಿಲ್ಲ.
ಹಾ,
ಮಾರಿರೋದೇ ಸಾಹೇಬ್ರು.
ಅರ್ಥ ಆಯ್ತಾ? ಮಾರಿರೋ ಸಾಹೇಬ್ ಹೋಗಿ ಅವ್ರನ್ನ ಕೇಳಕ್ ಹೇಳಿ.
ಬನ್ನಿ ಸರ್.
ಅದ್ ಬಿಟ್ಬಿಟ್ಟು ಬಂದು ರೈತರನ್ನ ನೀವು ಒಕ್ಲಿರ್ಸೋದು.
ಅಲ್ಲ, ಇವ್ರೇನ್ ಮಾರಿದಾರ ಜಮೀನು?
ಅರ್ಥ ಆಯ್ತಾ?
ಮಾರಿದಾರ.
ಮಾರಿ
ಟ್ರ್ಯಾಕ್ಟರ್ ಹಾಕಿದ್ದೀಯಾ ನೀನು? ಶೆಡ್ಡಾಗ ನೀನು ಇದ್ ಮಾಡ್ಕೋ, ಶೆಡ್ ಟ್ರ್ಯಾಕ್ಟರ್.
ಇವತ್ತು ಭೇಟಿ ಕೊಟ್ಟಿದ್ದೇವೆ. ಇಡೀ ರಾಜ್ಯದಲ್ಲಿ ಒಂದು ಗೊಂದಲದ ವಾತಾವರಣ ಸೃಷ್ಟಿಯಾಗಿದೆ. ವಕ್ಫ್ ಬೋರ್ಡ್ನಲ್ಲಿ ಇದ್ದಕ್ಕಿದ್ದಂತೆ ಜಮೀನುಗಳು ಉದ್ಭವ ಆಗ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ನೂರಾರು ವರ್ಷಗಳಿಂದ ರೈತರು.
ನೂರಾರು ವರ್ಷಗಳಿಂದ ರೈತರು ಜಮೀನುಗಳಲ್ಲಿ ಬೆಳೆ ಬೆಳ್ಕೊಂಡು ಜೀವನ ಮಾಡ್ತಾ ಇದ್ದ ಇದರಲ್ಲೂ ಕೂಡ ಇವತ್ತು ಇದ್ದಕ್ಕಿದ್ದಂತೆ ವಕ್ಫ್ ಬೋರ್ಡ್ ಎಲ್ಲಿಂದ ಬಂತು, ಇದು ಸಂಶಯಕ್ಕೆ ಗುರಿಯಾಗಿದೆ.
ನಮಗೂ ಗೊತ್ತು, ನಾವು ಇರ್ತೀವಿ ನೋಡ್ತಾ ಕೆಳಗಡೆ.
ಈಗ ಇಡೀ ರಾಜ್ಯದಲ್ಲಿ 3 ತಂಡಗಳಾಗಿ ಭಾರತೀಯ ಜನತಾ ಪಕ್ಷದ ಮುಖಂಡರು ನಾವು ಪ್ರವಾಸ ಮಾಡ್ತಿದ್ದೇವೆ. ಇವತ್ತು ಮೂರನೇ ತಂಡ ಮಾನ್ಯ ಮಾಜಿ ಸಂಸದರಾದ ಮುನಿಸ್ವಾಮಿಯವರು, YA ನಾರಾಯಣಸ್ವಾಮಿಯವರು, ಮತ್ತೆ ಗೋಪಿ ಅವರಿದ್ದಾರೆ, ಇನ್ನೂ ಅನೇಕ ಮುಖಂಡರುಗಳಿದ್ದಾರೆ, ವೇಣುಗೋಪಾಲ್ ಅವರಿದ್ದಾರೆ. ಹೀಗೆ ನಾವು ಇವತ್ತು ಈ ಗ್ರಾಮಕ್ಕೆ ಬಂದಿದ್ದೇವೆ. ನನಗೆ ಮೊದಲಿನ ಗಮನಕ್ಕೆ ಬಂದಿತ್ತು, ಇಲ್ಲಿ ಸ್ವಲ್ಪ ಗಲಭೆ ಕೂಡ ಆಗಿತ್ತು ಅಂತ ನಾನು ಕೇಳ್ಪಟ್ಟಿದ್ದೆ. ಈಗ ಸದನ ಪ್ರಾರಂಭ ಆಗ್ತಾ ಇದೆ ನಾಳುದ್ದಿಂದ. ಸದನದಲ್ಲಿ ಇದರ ಪ್ರಸ್ತಾಪ ಆಗತ್ತೆ. ರೈತರ ಜಮೀನುಗಳು ರೈತರಿಗೆ ವಾಪಸ್ ಬರಬೇಕು. ಈಗ ಏನು ಪಾಣಿಗಳಲ್ಲಿ 11ನೇ ಕಾಲಮಲ್ಲಿ ವಕ್ಫ್ ಅಂತಂದು ಬಂದಿತ್ತಲ್ಲ, ಸರ್ಕಾರ ವಾಪಸ್ ತಗೊಂಡಿದ್ದೀನಿ ಅಂತ ಹೇಳಿದೆ. ಈಗ ಅಂದಮೇಲೆ ಆ ಜಮೀನುಗಳು ಅವರಿಗೆ ವಾಪಸ್ ಹೋಗ್ಬೇಕಲ್ಲ. ಸರ್ಕಾರ ಏನ್ ನಾಟಕ ಆಡ್ತಾ ಇದೆಯಾ? ಈ ನಾಟಕ ಎಲ್ಲ ಬೇಕಾಗಿಲ್ಲ. ನಾನು ಹೇಳ್ತಕ್ಕಂಥದ್ದು, ಈಗ ವಕ್ಫ್ನ ಬೋರ್ಡ್ ಏನಾದ್ರೂ ಆಸ್ತಿಗಳು ಅದು ಇದ್ರೆ, ಯಾವುದ್ರಲ್ಲಿ ಅವ್ರು ಇದ್ರು ಅವ್ರು ಇರ್ಲಿ, ನಾವೇನು ಹೋಗಿ ಕಿತ್ಕೊಳ್ತಾ ಇಲ್ಲ. ಆದ್ರೆ ರೈತರು ಈಗ ಬೆಳೆ ಇಟ್ಕೊಂಡು ಪೊಸಿಷನ್ ಅಲ್ಲಿ ಇರೋರ್ನ ಈ ರೀತಿ ಒಕ್ಕಲೆಬ್ಬಿಸ್ತಕ್ಕಂಥದ್ದು ಸರಿಯಾದ ಕ್ರಮ ಅಲ್ಲ. ಇದಕ್ಕೆ ಒಂದಿಂಚೂ ಜಾಗವನ್ನ ರೈತರದು ಅವ್ರು ಇರ್ತಕ್ಕಂಥ ಜಾಗವನ್ನ ಕಿತ್ಕೊಳ್ಳಿಕ್ಕೆ ಸರ್ಕಾರಕ್ಕಾಗ್ಲಿ ವಕ್ಫ್ ಬೋರ್ಡ್ಗಾಗ್ಲಿ ನಾವು ಬಿಡೋದಿಲ್ಲ. ಇದು ನಮ್ಮ ಹೋರಾಟ ಇದೆ. ಆದರೆ ನಾವು ದುಂಡವರ್ತಿ ಮಾಡೋದಿಲ್ಲ, ಲೀಗಲ್ ಆಗಿ ಫೈಟ್ ಮಾಡ್ತೇವೆ. ಇವತ್ತು JPC ಸಮಿತಿ ರಚನೆಯಾಗಿದೆ. ಕೇಂದ್ರ ಸರ್ಕಾರದಲ್ಲಿ ಎಲ್ಲ ಕಡೆಯಲ್ಲಿ ಈ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳು ಅದಕ್ಕೆ ಪರಿಹಾರ ಕೊಡಲಿಕ್ಕೆ ನರೇಂದ್ರ ಮೋದಿಜಿಯವರು ಇವತ್ತು JPC committee ಮಾಡಿದ್ದಾರೆ. ಆ ಕಮಿಟಿಗೂ ಕೂಡ ವರದಿಯನ್ನು ನಾವು ಒಪ್ಸೋರಿದ್ದೀರಿ. ಆ ಸಮಿತಿ ಇದೆಲ್ಲಕ್ಕೂ ಕೂಡ ಉತ್ತರ ಕೊಡ್ತದೆ. ಆದ್ರಿಂದ ಇವತ್ತಿನ ದಿವಸ ಸದನ ನಾಳಿದ್ದು ಪ್ರಾರಂಭ ಆಗೋದ್ರಿಂದ ವಿಷಯಗಳನ್ನು ನಾವು ಅಲ್ಲಿ ಮಂಡಿಸಬೇಕಾಗಿದೆ. ಆ ಕಾರಣಕ್ಕಾಗಿ ಇವತ್ತು ನಾವಿಲ್ಲಿ ಬಂದಿದ್ದೇವೆ. ಇಲ್ಲಿರ್ತಕ್ಕಂಥ ಜಾಗ ನಾವು ನೋಡಿದ್ದೇವೆ, ನೂರಾರು ವರ್ಷಗಳ ಮರ, ಅರಳಿ ಮರ ಇಲ್ಲಿ ನಿಂತಿದೆ.
ಸ್ಮಶಾನ
ಸುಮಾರು ಸ್ಮಶಾನ ಈಗ ರಸ್ತೆಯ ಬದಿಯಲ್ಲೇ ಅಶ್ವತ್ಥ ಕಟ್ಟೆ ಇದೆ.
3 ತಲೆಮಾರು
3-4 ತಲೆಮಾರುಗಳಿಂದ ಇಲ್ಲಿ
ಸ್ವಂತ ಜಮೀನು
ಸ್ವಂತ ಜಮೀನು ಅಲ್ಲಿ ಅವರು ಸ್ಮಶಾನ ಮಾಡ್ಕೊಂಡಿದ್ದಾರೆ.
ಸ್ಮಶಾನ ಮಾಡ್ಕೊಂಡು.
ಅವುಗಳನ್ನೆಲ್ಲ ನೋಡ್ತಾ ಇದ್ದೀವಿ. ಆದ್ರೆ ಎಲ್ಲಿಂದ ಬಂತು ಈ ಉದ್ಭವ ಆಯ್ತು ವಕ್ಫ್ ಬೋರ್ಡ್ ಅನ್ನೋದು? ಆದ್ರಿಂದ ಇದನ್ನ ನಾವು ಸುಲಭವಾಗಿ ಬಿಡೋದಿಲ್ಲ. ಸರ್ಕಾರದ ಗಮನವನ್ನು ಸೆಳಿತೇವೆ, ಕೇಂದ್ರ ಸರ್ಕಾರಕ್ಕೂ ಈ ವರದಿಯನ್ನು ಕೊಡ್ತೇವೆ. ರೈತರ ಜಮೀನು ಅವರಿಗೆ ವಾಪಸ್ ಕೊಡುವ ರೀತಿಯಲ್ಲಿ ನಮ್ಮ ಕೆಲಸವನ್ನು, ಒತ್ತಾಯವನ್ನು ನಾವು ಮಾಡ್ತೇವೆ. ಬೋರ್ಡ್ ಹಾಕಿದ್ರ
ಅಲ್ಲ, ಅವ್ರು ಹೇಳೋದು ಕಾಂಗ್ರೆಸ್ ಸರ್ಕಾರ
ಆ ಕಾಲದ ನಮ್ಮ ಕಾಲದಲ್ಲಿ ಯಾರಾದರೂ ಈ ರೀತಿ ಬೋರ್ಡ್ ಹಾಕಿದ್ದಿದ್ರೆ ಅದಕ್ಕೆ ಉತ್ತರ ನಾವು ಅವತ್ತೇ ಕೊಡ್ತಿದ್ವಿ. ಅವತ್ತು ಹಾಕ್ಲಿಲ್ಲ, ಇವತ್ತು ಪ್ರಶ್ನೆ ಬಂದಿದೆ, ಆದ್ರಿಂದ ಇದು ಮಾಡ್ತಾ ಇದ್ವಿ.
ಸರ್ ಅವ್ರು.
ಸರ್ಕಾರದ ಕ್ರಮವನ್ನ ಸಚಿವರು ಡಿಪೆಂಡ್ ಮಾಡ್ಕೊಳ್ಳೇಬೇಕು. ಅವರು ಸರ್ಕಾರದ ಸಚಿವರು, ಸರ್ಕಾರದ ಹೇಳಿದಂತೆ ಕೇಳೋರು. ಈಗ ಸರ್ಕಾರ ವಕ್ಫ್ ಬೋರ್ಡ್ನ ಪರವಾಗಿದ್ರೆ ಅವರು ಅದನ್ನೇ ಮಾಡ್ತಾರೆ, ನಾವೇನು ಅದನ್ನ ಇದು ಮಾಡೋಕ್ಕಾಗೋದಿಲ್ಲ, ಮಾಡ್ಲಿ, ನಮಗೇನು ಅದನ್ನು ತೊಂದರೆ ಇಲ್ಲ. ಸಚಿವರು ಹೇಳಿದ ತಕ್ಷಣನೇ ಆಸ್ತಿಗಳೆಲ್ಲ ವಕ್ಫ್ ಆಗೋದಿಲ್ಲ. ಕಾನೂನಿದೆ, ಕಾನೂನು ಅಡಿಯಲ್ಲಿ ಹೋರಾಟ ಮಾಡ್ಬೇಕಾಗ್ತದೆ, ಅದನ್ನು ನಾವು ಮಾಡೇ ಮಾಡ್ತೇವೆ. ಅವರು ಬಂದು ಇದು ಬೋರ್ಡ್ ಹಾಕಿದ್ರೆ ಅದು ದುಂಡಾವರ್ತಿ ಆಗತ್ತೆ. ಈ ದುಂಡಾವರ್ತಿಗೆ ಅವಕಾಶ ಕೊಡೋದಿಲ್ಲ ಅಷ್ಟೇ.